ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್ ಬಂದದ, ಏಜ್ ಆಗೋಕ್ಕಿಂತ ಮುಂಚೆನೇ ಈ ಡಾರ್ಕ್ ಸರ್ಕಲ್ ಎಲ್ಲ ಬರ್ತಾವೆ. ಆಮೇಲೆ ಮೌತ್ ಅರೌಂಡ್ ಅಂದ್ರೆ ತುಟಿ ಸುತ್ತಮುತ್ತ ನಮಗೆ ಕಪ್ಪಾಗಿರುತ್ತೆ. ಒಂದರೆ ಕನ್ಸೀಲರ್ ಅದು ಇದು ಹಾಳು ಮೂಳು ಎಲ್ಲ ಹಚ್ಕೊಳ್ತೀವಿ ರೀ ನಾವು, ಅಂದರೂ ಕೂಡ ಅದು ಹೋಗ್ತಾ ಇರೋದಿಲ್ಲ. ಅದರದ್ದು ಸೈಡ್ ಎಫೆಕ್ಟ್ ನಿಮಗೆ ಈಗ ಗೊತ್ತಾಗಂಗಿಲ್ಲ. ಹಚ್ಕೊಳ್ಳೋ ಟೈಮ್ನಾಗ ಸ್ವಲ್ಪ ದಿನ ಆದಮೇಲೆ ಅದು ಸೈಡ್ ಎಫೆಕ್ಟ್ ನಿಮಗೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಚಸ್ಮಾ ಜಾಸ್ತಿ ಹಾಕೋದ್ರಿಂದ, ಆಮೇಲೆ TV ಜಾಸ್ತಿ ನೋಡೋದ್ರಿಂದ, ನೆಕ್ಸ್ಟ್ ಬಂದು ಬಿಟ್ಟು ನಾವು ಲ್ಯಾಪ್ಟಾಪ್ ಮೊಬೈಲ್ ಅಂತೂ ಹಿಡ್ಕೊಂಡೇ ಕುಂತಿರ್ತೀವಿ ರೀ ನಾವು. ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಮೊಬೈಲ್ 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 ಹಿಡ್ಕೊಂಡು ಕುಂತ್ಬಿಟ್ರೆ ಅದ್ರ ಸಲುವಾಗಿ ನಮಗೆ ಏನಾಗಿರುತ್ತಪ್ಪ ಅಂತಂದ್ರೆ ನಮ್ಮ ಕಣ್ಣಿನ ಕೆಳಗಡೆ ಎಲ್ಲ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಏಜ್ ಆಗೋಕ್ಕಿಂತ ಮುಂಚೆ ಚಿಕ್ಕ ವಯಸ್ಸಲ್ಲೇ ನಮಗೆ ರಿಂಕಲ್ಸ್ ಬರ್ತಾವೆ. ಆಮೇಲೆ ನಿದ್ದೆಗೆಟ್ರೆ, ನಿದ್ದೆ ಚೆನ್ನಾಗಿ ನಾವು ಮಾಡಲಿಲ್ಲ ಅಂದ್ರೆ, ಚಲೋತ್ನಾಗ ನಾವು ನಿದ್ದೆ ಮಾಡಲಿಲ್ಲಪ್ಪ ಅಂತಂದ್ರೆ ಕೂಡ ನಮಗೆ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅಂದರೆ ಕಣ್ಣಿನ ಹತ್ರ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೀವು ಏನು ಹಚ್ಕೊಂಡು ಮುಚ್ಚಿದರೂ ಸಹಿತ ಆ ಟೈಮ್ಗೆ ಅದು ಅಷ್ಟೇ ಚಂದ ಕಾಣಿಸುತ್ತೆ ರೀ. ಮತ್ತು ಅದ್ರ ಸೈಡ್ ಎಫೆಕ್ಟ್ ಕೂಡ ಇರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಿಮ್ಗೆ ಯಾವ ಸೈಡ್ ಎಫೆಕ್ಟ್ ಇಲ್ಲ, ನ್ಯಾಚುರಲ್ ಆಗಿ ನೀವು ಎಲ್ಲ ಏಜ್ ಗ್ರೂಪ್ನವ್ರು ಇದನ್ನು ಯೂಸ್ ಮಾಡ್ಬೋದು. ಮೇಲ್ಸು ಫೀಮೇಲ್ಸ್ ಅದು ಎಲ್ಲರೂ ಯೂಸ್ ಮಾಡ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಏನು ಮಾಡ್ಬೇಕು, ಶೇರ್ ಮಾಡಿರಿ ಫಟಾಫಟ್ ಅಂತೇಳಿ. ಅವರು ಕೂಡ ಈ ಥರ ಒಂದು ಮನೆ ಮದ್ದನ್ನು, ಹೋಮ್ ರೆಮಿಡಿನ, DIYನ ಯೂಸ್ ಮಾಡಲಿ. ಅವ್ರಿಗೆ ಆಗಿರುವಂಥ ಒಂದು ಕಪ್ಪು ಕಣ್ಣಿನ ಹತ್ರ ಕಲೆ, ಅಂದ್ರೆ ಕಣ್ಣಿನ ಹತ್ರ ಕಪ್ಪಾಗಿರೋದನ್ನು ಡಾರ್ಕ್ ಸರ್ಕಲ್ ಅಂತ ಹೇಳ್ತೀವಿ, ಏಜಿಂಗ್ ಸೈನ್ಸ್ ಅಂತವೆ ಎಲ್ಲನೂ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ ಇದು. ನ್ಯಾಚುರಲ್ಲಾಗಿ ನಿಮಗೆ ಮನೆ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ಅದು ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನೀವು ಹೊರಗಡೆ ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮಿಂದ ನಮಗೆ ಹೇಳಿದ್ನೆಲ್ಲ, ಇವೆಲ್ಲ ಪ್ರಾಬ್ಲಮ್ ಆಗೋದ್ರಿಂದ ನಮಗೆ ಈ ಥರ ಕಣ್ಣಿನ ಹತ್ರ ಬ್ಲ್ಯಾಕ್ ಆಗಲಿಕ್ಕೆ, ಆಮೇಲೆ ತುಟು ಅರೌಂಡ್ ಬ್ಲ್ಯಾಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಆಮೇಲೆ ಒಬ್ಬೊಬ್ಬರಿಗೆ ಬಾಡಿ ಒಳಗೆ ಹಾರ್ಮೋನ್ಸಿಂದನೂ ಕೂಡ ಈ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡೀನಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ. ನಡು ನಡುವೆ ನಾ ಇಲ್ಲಿ ಬ್ಯೂಟಿ ಟಿಪ್ಸ್ ಕೂಡ ಕೊಡ್ತಾ ಇರ್ತೀನಿ. ಸೊ ನಿಮ್ಗೆ ಈ ವಿಡಿಯೋ ನೋಡಿಕೊಂಡು ನಿಮಗೆ ಯಾವ ಥರ ಫೀಲ್ ಆಯಿತು, ಆಮೇಲೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದು ಚಿಕ್ಕದಾಗಿ ವಿಡಿಯೋ ಅವ್ರಿಗೆ ಒಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೀಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಲ್ಲಿ ನಾನು ಹಸಿ ಹಾಲನ್ನು ತೊಗೊಂಡಿನಿ. ಹಸಿ ಹಾಲನ್ನು ತೊಗೊಳ್ರಿ. ಒಂದು ವೇಳೆ ಹಸಿ ಹಾಲು ಇಲ್ಲಪ್ಪ ಅಂತಂದ್ರೆ ನೀವು ಫ್ರಿಜ್ ಒಳಗೆ ಸ್ವಲ್ಪ ತಣ್ಣಗೆ ಮಾಡಿ ತೊಗೊಂಬಿಟ್ರಿ ಅಂತಂದ್ರೆ ಜಲ್ದಿನೇ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಹೌಹಾರತ್ರಿ. ಎಷ್ಟೋ ಕ್ರೀಮೆಲ್ಲ ಹಚ್ಚಿದ್ರೆ ನಿಮಗೆ ರಿಸಲ್ಟ್ ಸಿಕ್ಕಿರೋದಿಲ್ಲ, ಬಟ್ ಈ ಥರ ನೀವು ಮಾಡ್ತಿಲ್ಲ ರಿಸಲ್ಟ್ ಭಾಳ ಜಲ್ದಿನೇ ಸಿಗುತ್ತೆ. ನಾ ಹೇಳ್ದಂಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಅದಾವಲ್ಲ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಮಸಾಲೆ ಡಬ್ಬಿ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಅದು ಬಂದುಬಿಟ್ಟು ಇಲ್ಲ ಹಲ್ದಿ ರೀ, ಟರ್ಮರಿಕ್ ಪೌಡ್ರ್ ಅಂದ್ರೆ ಅರಿಶಿನ. ಅರಿಶಿನ ನಮ್ಮ ಒಂದು ಸ್ಕಿನ್ನನ್ನು ಎಲ್ಲೇ ಒಂದು ನೋವಾಗಿದ್ರು, ಒಂದು ಏನೇ ಒಂದು ಪ್ರಾಬ್ಲಮ್ ಆಗಿದ್ರು ಅದನ್ನು ಕ್ಯೂರ್ ಮಾಡುವಂಥ ಕೆಲಸ ಮಾಡುತ್ತೆ. ನಿಮಗೆ ಗೊತ್ತಿರುತ್ತೆ, ಇವಾಗ ಮದುವೆ ಮುಂಜುವೆ ಯಾವುದೇ ಒಂದು ಫಂಕ್ಷನ್ ಎಲ್ಲ ನಾವು ಸ್ಟಾರ್ಟ್ ಮಾಡೋದಿದ್ರೆ ಮೊದಲೇ ಅರಿಶಿನದಿಂದ ಸ್ಟಾರ್ಟ್ ಮಾಡ್ತೀವಿ ರೀ. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಕೊಬ್ಬರಿ ಎಣ್ಣೆ ಸಹಿತ ನಾವು ಇಲ್ಲಿ ಯೂಸ್ ಮಾಡಿರ್ತೀವಿ ಫಂಕ್ಷನ್ ಒಳಗೆ. ಇಲ್ಲಲ್ರಿ, ಈ ರೆಮಿಡಿ ಒಳಗೆ ಫಂಕ್ಷನ್ ಒಳಗೆ ಹೇಳಿಕತ್ತೀನಿ. ಅಂದ್ರೆ ಗ್ಲೋಯಿಂಗ್, ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಲಿಕ್ಕೆ, ನಮ್ಮ ಸ್ಕಿನ್ಗೆ ಯಾವುದೇ ಒಂದು ಇನ್ಫೆಕ್ಷನ್ ಆಗದೆ ಇರೋಂಗೆ ತಡೆಗಟ್ಟಲಿಕ್ಕೆ ಈ ಅರಿಶಿನ ನಾವು ಜಲ್ದಿನ ಭಾಳ ಯೂಸ್ ಮಾಡ್ತೀವಿ, ನಿಮಗೆ ಗೊತ್ತಿರುತ್ತೆ. ನಾವು ಒಂದು ಚಿಟ್ಕಿ ಸಹಿತ ಹಾಕ್ಕೊಂಡೀನಿ. ನೀವು ಇಲ್ಲಿ ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಾಫಿ ಪೌಡರ್, ನಿಮ್ಮ ಹತ್ರ ಯಾವ ಕಾಫಿ ಪೌಡರ್ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡಿರಿ. ನನಗೆ ಮತ್ತೆ ಮತ್ತೆ ಮೆಸೇಜ್ ಹಾಕ್ತಿರ್ತೀರಿ, ಖರೇನ ಏನು ಮೆಸೇಜ್ ಹಾಕ್ತಿರ್ತಾರಪ್ಪ ಅಂತಂದ್ರೆ ಬ್ರೂ ಪ್ಯಾಕೆಟ್ನ ಯಾಕೆ ತೋರಿಸ್ತೀರಿ ನೀವು, ಬೇರೆ ಯಾವುದು ತೋರಿಸೋದಿಲ್ಲ ಅಂತೇಳಿ. ಹಾಗೇನಿಲ್ಲ ರೀ. ಇಲ್ಲಿ ನಾವು ಯಾಕೆ ಅದನ್ನು ತೋರಿಸ್ಬೇಕಾಗುತ್ತಪ್ಪ ಅಂತಂತಂದರೆ ಇದು ಭಾಳ ಈಸಿಯಾಗಿ ಅವೈಲೇಬಲ್ ಇರುತ್ತೆ ರೀ ಎಲ್ಲ ಒಂದು ಚಿಕ್ಕ ಚಿಕ್ಕ ಹಳ್ಳಿ ಒಳಗಾಗಲಿ ಎಲ್ಲ ಕಡೆಯೂ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಲಿಕ್ಕೆ ನಾನು ತೋರಿಸ್ಬೇಕಾಗಿರುತ್ತೆ. ಯಾಕಂದ್ರೆ ನೀವು ಅದೇ ಯೂಸ್ ಮಾಡಿದ್ರಿ ಇದೇ ಯೂಸ್ ಮಾಡಿದ್ರಿ ನಾವು ಅದನ್ನೇ ಯೂಸ್ ಮಾಡ್ಬೇಕಂತ ಆಮೇಲೆ ಕಮೆಂಟೆಲ್ಲ ಹಾಕಬಾರ್ದಲ್ಲ. ಸೊ ಹಾಗಾಗಿ ಸ್ವಲ್ಪ ಡೀಟೇಲಾಗಿ ಇಲ್ಲಿ ನಾನು ನಿಮಗೆ ಹೇಳ್ತಾ ಇರ್ತೀನಿ ಅಷ್ಟೇ. ನಾ ಇಲ್ಲಿ ನನ್ನ ಹತ್ರ ಇರೋದನ್ನು ಕಾಫಿ ಪೌಡ್ರನ್ನ ಇಲ್ಲಿ ಹಾಕ್ಕೊಂಡೀನಿ. ಸೊ ನೀವು ಎನಿ ಒಂದು ಬ್ರ್ಯಾಂಡ್ ನೀವು ಇಲ್ಲಿ ಯೂಸ್ ಮಾಡ್ಬೋದು ಬ್ರ್ಯಾಂಡ್. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಹನಿ ತೊಗೊಂಡೀನಿ, ಹನಿನೂ ಕೂಡ ಸ್ವಲ್ಪ ಅದ್ರಾಗ ಆ್ಯಡ್ ಮಾಡೀನಿ ರೀ. ಈ ಹನಿ ನಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್, ಟೈಟ್ನಿಂಗ್, ವೈಟ್ನಿಂಗ್ ಮಾಡಲಿಕ್ಕೆ ಭಾಳ ಒಂದು ಹೆಲ್ಪ್ ಆಗುತ್ತೆ ರೀ. ಇದ್ರೊಳಗೆ ನಾವು ಕಾಫಿ ಪೌಡ್ರು ಕೂಡ ಹಾಕೀನಿ. ಕಾಫಿ ನಮ್ಮ ಒಂದು ಹೆಲ್ತ್ಗೆ, ನಮ್ಮ ಒಂದು ಸ್ಕಿನ್ಗೆ, ನಮ್ಮ ಒಂದು ಹೇರ್ಸ್ಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಈ ಕಾಫಿನ ನೀವು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂದರೆ ನಮ್ಮ ಸ್ಕಿನ್ನನ್ನು ಟೈಟ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಆಮೇಲೆ ಈ ಹನಿ ಮತ್ತು ಈ ಕಾಫಿ ಅಷ್ಟೇ ನೀವು ಸ್ಕ್ರಬ್ ಆಗಿ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಬೋದು. ಸೊ ಈ ಥರ ನೋಡಿರಿ, ಈ ಒಂದು ವಿಡಿಯೋನ ಇದನ್ನು ಪೂರ ಒಂದು ಈಗ ನಾ ಹೇಳಿದ್ನಲ್ಲ ಮನೆ ಮದ್ದು ಕಾಫಿ ಮತ್ತು ಹನಿ ಅಂತೇಳಿ, ಇದನ್ನು ಒಂದು ಪೂರ ವಿಡಿಯೋ ಮಾಡ್ಬೋದಿತ್ತು ರೀ ನಾನು. ಅದಕ್ಕೆ ಹೇಳಿದೆ ನಿಮಗೆ ಬೇಡ, ನಾನು ನಡು ನಡು ನಿಮ್ಗೆ ಈ ಥರ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಿರ್ತೀನಿ. ಈ ಕಾಫಿ ಮತ್ತು ಹನಿನ ಫುಲ್ ಮಿಕ್ಸ್ ಮಾಡ್ಕೊಂಡು ನೀವು ಮುಖಕ್ಕೆ ಪೂರ ಅಪ್ಲೈ ಮಾಸ್ಕ್ ಥರ ಅಪ್ಲೈ ಮಾಡ್ಬೋದು. ಜಸ್ಟ್ ಒಂದು ಮಾಸ್ಕ್ ಅಪ್ಲೈ ಇಷ್ಟೊಂದು ಸೂಪರ್ ಆಗಿರುವಂಥ ನಿಮಗೆ ಒಂದು ಗ್ಲೋಯಿಂಗ್ ಸ್ಕಿನ್ ಸಿಗುತ್ತೆ ರೀ. ಸೊ ಅದು ಥರ ನೀವು ಯೂಸ್ ಮಾಡ್ಬೋದು. ಬಟ್ ನಾ ಇಲ್ಲಿ ಹೇಳ್ತಾ ಇರೋದು ನಿಮ್ಮ ಮೌತ್ ಅರೌಂಡ್ ಮತ್ತು ಕಣ್ಣಿನ ಹತ್ರ. ಸೊ ನಾ ಇಲ್ಲಿ ಹನಿ ಮತ್ತು ಹಾಲು ಮತ್ತು ಕಾಫಿನ ಮಿಕ್ಸ್ ಮಾಡ್ಕೊಂಡೀನಿ. ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಂದೀನಿ. ವಾಶ್ ಮಾಡ್ಕೊಂಬಂದು ಇಲ್ಲೇ ಕಣ್ಣಿನ ಹತ್ರ ಕೆಳಗಡೆ, ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ತುಟಿ ಸುತ್ತಮುತ್ತ ಕಪ್ಪಾಗಿರುತ್ತಲ್ಲ ಅದು ಸಹಿತ ಹೋಗ್ಬೇಕ್ರಿ. ಭಾಳ ಅಸಹ್ಯ ಕಾಣಿಸುತ್ತೆ ನೋಡಿರಿ ನೀವು. ನಾವು ಇವಾಗ ಲಿಪ್ಸ್ಟಿಕ್ ಹಚ್ಕೊಂಡಿರ್ತೀವಿ, ಆಮೇಲೆ ಫೌಂಡೇಶನ್ ಅದು ಒಬ್ಬೊಬ್ರಿಗೆ ಹಚ್ಕೊಳಕ್ಕೆ ಬರುತ್ತೆ, ಒಬ್ಬೊಬ್ರಿಗೆ ಹಚ್ಕೊಳಕ್ಕೆ ಬರೋಂಗಿಲ್ಲ ನಮ್ಮಂಥವ್ರಿಗೆ ರೀ. ಯಾಕಂದ್ರೆ ನಾನಂತೂ ಯಾವ ಫೌಂಡೇಶನ್ ಆಗಲಿ ಇವೆಲ್ಲ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ನ್ಯಾಚುರಲ್ ಆಗಿರೋದಂದ್ರೆ ಭಾಳ ಇಷ್ಟ. ಸೊ ಹಾಗಾಗಿ ಇವಾಗ ನೋಡ್ರಿ ಕಣ್ಣಿನ ಹತ್ರ ಆಮೇಲೆ ಈ ತುಟಿ ಅರೌಂಡೆಲ್ಲ ಬ್ಲ್ಯಾಕ್ ಆಗಿತ್ತಂದ್ರೆ ಭಾಳ ಅಸಹ್ಯ ಅನ್ಸುತ್ತೆ ರೀ. ಸೊ ನಾವು ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡಿರ್ತೀವಿ, ಅದು ಭಾಳ ಅಸಹ್ಯ ಕಾಣಿಸ್ತಿರುತ್ತೆ. ಸೊ ಇದನ್ನು ಈ ಥರ ನೀವು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ ಇಷ್ಟೊಂದು ಸೂಪರಾಗಿ ಗ್ಲೋಯಿಂಗಾಗಿ ಕಾಣಿಸುತ್ತೆ ರೀ. ಖರೇನೆ ನಮ್ಮದು ಮೊದಲು ಇತ್ತೋ ಇಲ್ಲೋ ಅನ್ನೋಷ್ಟು ಆಶ್ಚರ್ಯ ಆಗ್ತೀರಿ ನೀವು. ತುಟಿ ಹತ್ರ ರೌಂಡಾಗ ಈ ರಿಂಗರ್ ಏನು ಸಾರಿ ರಿಂಗ್ ಫಿಂಗರ್ ಅಂತ ಹೇಳ್ತಾರೆ, ಅದರಿಂದಲೇ ನೀವು ಅಪ್ಲೈ ಮಾಡಬೇಕಾಯ್ತು ತುಟಿ ಅರೌಂಡ್. ಮತ್ತು ನೀವು ಲಿಪ್ಸ್ಗೆ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಕಣ್ಣಿನ ಹತ್ರ ಸುತ್ತಮುತ್ತ ಹಚ್ಕೊಂಡು ಚಂದಾಗಿ ನಾ ಮಸಾಜ್ ಮಾಡಿ ತೋರಿಸ್ಲಿಕ್ಕತ್ತೀನಿ ನೋಡಿರಿ. ಈ ಥರ ಮಸಾಜ್ ಮಾಡಿರಿ, ಒಂದು 5 ನಿಮಿಷ ಮಸಾಜ್ ಮಾಡಿ ಒಂದು 15 to 20 minutes ಈ ಥರ ಬಿಟ್ಟು ಬಿಡ್ರಿ ನೀವು. ಫುಲ್ ಫೇಸ್ಗೆ ಹಚ್ಕೊ ಅವಶ್ಯಕತೆ ಇಲ್ಲ, ಬೇಕಾದ್ರೆ ನೀವು ಹಚ್ಕೊಳ್ಬೋದು. ಬಟ್ ಈಗ ನಾನಿಲ್ಲಿ ಬರೀ ಕಣ್ಣಿನಷ್ಟು ಹಚ್ಕೊಳ್ಳೋದು ತೋರಿಸ್ಲಿಕತ್ತೀನಿ. ಹಚ್ಕೊಂಡು ಚಂದಾಗಿ ಅದನ್ನು 15 to 20 minutes ಅಂದ್ರೆ 15ರಿಂದ 20 ನಿಮಿಷ ಬಿಟ್ಟು ಕ್ಲೀನಾಗಿ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಂಬಂದ್ಬಿಡ್ರಿ. ಸೊ ದಿನದಲ್ಲಿ 2 ಸರಿ ಯೂಸ್ ಮಾಡಿರಿ. 3 ಡೇಸ್ ಕಂಟಿನ್ಯೂ ಮಾಡಿಬಿಟ್ರಪ್ಪ ಅಂತಂದ್ರೆ ಇತ್ತೋ ಇಲ್ಲೋ ಅಂತ ಹೌಹಾರ್ತೀರಿ ನೀವು. ನಿಮ್ಮ ನಂದ ಸ್ಕಿನ್ ಅನ್ನೋಷ್ಟು ವೈಟ್ ಆಗುತ್ತೆ. ಸೊ ಮತ್ತೆ ಫ್ರಿಜ್ ಒಳಗೆ ಸ್ಟೋರ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. Jai Hind.